ಪ್ರಸಕ್ತ ಸಾಲಿನಲ್ಲಿ ಕಬ್ಬಿನ ಬೆಳೆಗೆ ಪ್ರತಿಟನ್ಗೆ 4,000 ರೂಪಾಯಿ ದರ ನಿಗದಿಪಡಿಸಬೇಕು. ಕೇಂದ್ರ ಸರ್ಕಾರ ಎಫ್ಆರ್ಪಿ ದರವನ್ನು ಹೆಚ್ಚಿಸುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಕಬ್ಬು ಬೆಳೆಗಾರರ ಸಂಘ ಆಗ್ರಹಿಸಿದೆ. ಸಂಘದ ತಾಲೂಕು ಅಧ್ಯಕ್ಷ ಹಣಮಂತ ಮಗದುಮ ನಗರದ ರಮಾನಿವಾಸ ನಿರೀಕ್ಷಣಾ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ರೈತರು ಬೆಳೆದ ಬೆಳೆಗಳಿಗೆ ಯೋಗ್ಯವಾದ ಬೆಲೆ ಸಿಕ್ಕುತ್ತಿಲ್ಲ. ಮಾರುಕಟ್ಟೆಯಲ್ಲಿ ಎಲ್ಲಾ ವಸ್ತುಗಳ ದರ ಹೆಚ್ಚಾಗಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರ ಹಿತ ಕಾಯಬೇಕು ಎಂದು ಆಗ್ರಹಿಸಿದರು.
2021-22ನೇ ಸಾಲಿನ 62 ರೂಪಾಯಿಯನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿನ ಅನೇಕ ಸಕ್ಕರೆ ಕಾರ್ಖಾನೆಗಳು ಇನ್ನೂ ಬಾಕಿ ಉಳಿಸಿಕೊಂಡಿವೆ. ಈಗ ಫ್ಯಾಕ್ಟರಿ ಒಂದು ಶುರು ಆಗುವಂತಹ ಒಂದು ಹಂಗಾಮ ಬಂದಿದ್ದರಿಂದ ಆದಷ್ಟು ಬೇಗನೆ ಈ ಕಾರ್ಖಾನೆ ಪ್ರಾರಂಭವಾಗುವಂತ ಮುಂಚೆ ಈ 62 ರೂಪಾಯಿಯನ್ನು ಈ ಉಳಿದಂತ ಯಾರಿಗೆ ಜಮಾ ಇಲ್ಲ ಅಂತ ಎಲ್ಲ ರೈತರಿಗೆ ಒಂದು ಈ 62 ರೂಪಾಯಿಯನ್ನು ಅವರ ಖಾತೆಗೆ ಜಮಾ ಮಾಡಬೇಕು ಅಂತ ಒಂದು ಒತ್ತಾಯ ಪಡಿಸುತ್ತಾ, 2024-25ನೇ ಸಾಲಿನ ಅಂದ್ರೆ ಕಳೆದ ಸೀಸನಿನ ಒಂದನೇ ಕಂತಿನ ಹಣ ಈಗ 3,000 ರೂಪಾಯಿ ಹೆಚ್ಚು ಕಡಿಮೆ 90% ಜನರಿಗೆ ಮುಟ್ಟಿದೆ. ಇನ್ನು ಈಗ ಎರಡನೇ ಕಂತಿನ ಹಣವಾದ 200 ರೂಪಾಯಿಯನ್ನು ಕೊಡಬೇಕು ಅನ್ನುವಂತ ಒಂದು ಒತ್ತಾಯವನ್ನು ನಮ್ಮ ರೈತ ಹಾಗೂ ಕಬ್ಬು ಬೆಳೆಗಾರರ ಸಂಘದಿಂದ ಒಂದು ಒತ್ತಾಯ ಪಡಿಸುತ್ತೇವೆ. 2025-26ನೇ ಸಾಲಿನ ಅಂದ್ರೆ ಪ್ರಸಕ್ತ ಹಂಗಾಮಿನ ಒಂದನೇ ಕಂತಿನ ಹಣ 4,000 ರೂಪಾಯಿ ಕೊಡಬೇಕು ಅನ್ನುವಂತ ಒಂದು ಒತ್ತಾಯವನ್ನು, ಬೇಡಿಕೆಯನ್ನು ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರರ ಸಂಘದಿಂದ ಒತ್ತಾಯಪಡಿಸುತ್ತೇವೆ ಕಾರ್ಖಾನೆ ಮಾಲಕರಿಗೆ ಹಾಗೂ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ FRP ದರವನ್ನು ಹೆಚ್ಚಿಸಬೇಕು. ಏಕೆಂದರೆ ಕಳೆದ 8-10 ವರ್ಷಗಳಿಂದ 2800, 2900, 3000 ಈ ರೀತಿ ದರವನ್ನು ಪ್ರತಿ ಟನ್ ಕಬ್ಬಿಗೆ ಕೊಡುತ್ತಾ ಬಂದಿದೆ. ಕಳೆದ 10 ವರ್ಷಗಳಲ್ಲಿ ರೈತರು ಕೊಳ್ಳುವ ವಸ್ತುಗಳ ಬೆಲೆ ದ್ವಿಗುಣಗೊಂಡಿದ್ದರಿಂದ, FRP ದರವನ್ನು ಹೆಚ್ಚಿಗೆ ಮಾಡದ ಕಾರಣದಿಂದ ರೈತರಿಗೆ ಬಹಳಷ್ಟು ತೊಂದರೆಯಾಗಿದೆ. ಈಗ ನಾವು ಬೆಳೆಯುವಂತಹ ಕಬ್ಬು ಸಾಕಷ್ಟು ಖರ್ಚು ಮಾಡುವಂತಹ ಪ್ರಸಂಗ ಬಂದಿದೆ. ಮೊದಲು ಈ ಭೂಮಿಯನ್ನು ತಯಾರು ಮಾಡಬೇಕು, ಆನಂತರ ಬೀಜ, ಗೊಬ್ಬರ, ಕಸ, ಇನ್ನು ಅನೇಕ ತರ ಖರ್ಚು ಮಾಡಕ್ಕೆ ಒಂದು ಪ್ರತಿ ಎಕರೆಗೆ 1 ಲಕ್ಷ ಮಟ್ಟ ಖರ್ಚು ಬರುವಂತ ಒಂದು ಸಾಧ್ಯತೆ ಇರುವುದರಿಂದ ಈಗ ನೀವು ಕೊಡುವ ಕಾರ್ಖಾನೆ ಮಾಲಕರು ಸರ್ಕಾರ ಕೊಡುವಂತ ಒಂದು 3,000 ರೂಪಾಯಿಯಿಂದ ನಮ್ಮ ರೈತರಿಗೆ ಯಾವಕ್ಕೂ ಸಾಲವಲ್ದು. ಸಾಕಷ್ಟು ಖರ್ಚುಗಳು ನಮ್ಮ ರೈತರಿಗೆ ಇರುವುದರಿಂದ ನಮ್ಮ ಮಕ್ಕಳ ಶಾಲೆ ಆಗಿರ್ಬೋದು, ಮಕ್ಕಳ ಮದುವೆ ಆಗಿರ್ಬೋದು, ದವಾಖಾನೆ ಖರ್ಚಾಗಿರ್ಬೋದು, ಇನ್ನೂ ಅನೇಕ ಖರ್ಚುಗಳು ರೈತರ ಒಂದು ಕುಟುಂಬಕ್ಕೆ ಇರುವುದರಿಂದ ಈ ಕಾರ್ಖಾನೆ ಮಾಲಕರು 8 ವರ್ಷಗಳಿಂದ 28, 2029, 3,000 ರೇಟ್ ಕೊಡಾಕ್ತಾರೆ. ನಮ್ಗೆ ಖರ್ಚಿಗೆ ಸಾಲವಲ್ದು. ವರ್ಷಾನುಗಟ್ಟಲೆ ಬೆಳೆಸಿ ಅವ್ರು ಕೊಡುವಂತ ದುಡ್ಡಿಂದ ಎಲ್ಲ ಖರ್ಚಾಗಿ ನಾವು ಖಾಲಿಯಾಗಿ ಮತ್ತೆ ಸಾಲಕ್ಕೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಅದಕ್ಕೋಸ್ಕರ ಈ ವರ್ಷ 4,000 ರೂಪಾಯಿ ನಮ್ಮ ಕಾರ್ಖಾನೆ ಮಾಲಕರು ಸರ್ಕಾರ ಸೇರಿ ಮಾತುಕತೆ ನಡೆಸಿ ರೈತರಿಗೆ ಕೊಡಬೇಕಿರುವಂತಹ ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಾ ಕಬ್ಬು ಬೆಳೆಗಾರರ ಸಂಘದಿಂದ ಕಾರ್ಖಾನೆ ಮಾಲಕರಿಗೆ ಆಗಿರ್ಬೋದು, ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೇವೆ. ಮತ್ತು ವೆಂಕಟೇಶ್ವರ ಏತ ನೀರಾವರಿ, ವೆಂಕಟೇಶ್ವರ ಏತ ನೀರಾವರಿ ಕಳೆದ 2016-17ರಿಂದ ಚಾಲೂ ಆಗಿದೆ. ಸಾಧಾರಣ ಈಗ 8-9 ವರ್ಷ ಆತು ಈ ಕಾಮಗಾರಿ ಕೆಲಸ ಪ್ರಾರಂಭವಾಗಿ, ಇನ್ನೂ ಸರಿಯಾಗಿ ಕೆಲಸ ಮುಗಿದಿಲ್ಲ. ಈ ಕುಡೋಳಿ ಪಂಪ್ ಹೌಸ್ನಿಂದ ಈ ಕೃಷ್ಣಾ ನದಿಯವರೆಗೆ ಒಂದು ಕಾಲುವೆ ಮುಗಿಯಬೇಕಾಗಿತ್ತು. ಆ ಕಾಲುವೆ ಇನ್ನೂ ಅರ್ಧಕ್ಕೆ ಆಗೋದ್ರಿಂದ ಸ್ವಲ್ಪ ಡ್ಯಾಮಿಗೆ ನೀರು, ಹೊಳೆಗೆ ನೀರು ಕೆಳಗೆ ಇಳಿದ ಬಂದು ಬಂದಾಗ ಆಮೇಲೆ ಗೇಟ್, ಆ ಹಿಪ್ಪರಗಿ ಡ್ಯಾಮಿಗೆ ಗೇಟ್ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆ ಹಿಪ್ಪರಗಿ ಡ್ಯಾಮಿಗೆ ಗೇಟ್ ಹಾಕಬೇಕಾದ್ರ ಸಾಕಷ್ಟು ರಿಸ್ಕ್ ಇರುವಂತ ರಿಸ್ಕ್ ಐತೆ ಅಲ್ಲಿ. ಅದು ಡ್ಯಾಮಿಗೆ ಗೇಟ್ ಹಾಕಿದ್ರೆ ಮಹಾರಾಷ್ಟ್ರ ಜಗಳ ತೆಗಿತಾರಂತ, ಇಂಥ ಅನೇಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ವು. ಅದಕ್ಕೋಸ್ಕರ ಆ ಕಾಲುವೆಯನ್ನು ಬೇಗ ಮುಗಿಸಬೇಕು ಕೆಲಸ ಮಾಡಿ. ನಂತರ ಇದೊಂದು 14 ಹಳ್ಳಿ ನೀರು ಒದಗಿಸುವಂತ ಒಂದು ಕಾಮಗಾರಿ ಆಗಿರೋದ್ರಿಂದ ಎಲ್ಲಿಯೂ ಕೂಡ ಸರಿಯಾಗಿ ಕೆಲಸ ಇಲ್ಲಿ ಮುಗಿದಿಲ್ಲ, ಸರಿಯಾಗಿ ನೀರು ಹೋಗಿಲ್ಲ. ಅಷ್ಟೇ ಅಲ್ಲದೆ ಈ ಕಾಮಗಾರಿಗೆ ಭೂಮಿ ಕಳೆದುಕೊಂಡಂತ ರೈತರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಭೂಮಿ ಪರಿಹಾರ ಸಿಕ್ಕಿಲ್ಲ. ಮೊದಲು ಸ್ವಲ್ಪ ಕೆಲಸ ಮಾಡಿದವರು ಕಾಂಟ್ರಾಕ್ಟರ್ ಅಲ್ಲೇ ಬಿಟ್ಟು ಹೋಗ್ತಾರೋ, ಆ ಕಾಲುವೆ ಅಲ್ಲೇ ಮುಚ್ಕೋತತಿ. ಆ ನಂತರ ಒಂದು ವರ್ಷ ಬಿಟ್ಟು ಬರ್ತಾರೋ, ಆ ಹೊಳಬಳೆ ಮಾಡಿದ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆದಷ್ಟು ಈ ಕಾಮಗಾರಿ ಬೇಗ ಪ್ರಾರಂಭವಾಗಿ ಬೇಗ ಮುಗಿಸಿ ಒಂದು ರೈತರಿಗೆ ಒಂದು ನೀರ್ ಹಾಸಕ ಅನುಕೂಲ ಆಗುವ ದೃಷ್ಟಿಯೊಳಗ ಈ ಸರ್ಕಾರ ಆಗಿರ್ಬೋದು, ಈ ಇದ್ದಂತ ಕಾಂಟ್ರಾಕ್ಟರ್ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು, ಈ ಸರಿಯಾಗಿ ಕೆಲಸ ಮಾಡಿ ಈ ವೆಂಕಟೇಶ್ವರ ನೀರಾವರಿ ಸಂಪೂರ್ಣವಾಗಿ ಕೆಲಸ ಮುಗಿಸಿ ರೈತರಿಗೆ ಒಂದು ಅನುಕೂಲ ಮಾಡಬೇಕನ್ನುವಂತ ಒತ್ತಾಯವನ್ನು ಈ ವೆಂಕಟೇಶ್ವರ ಏತ ನೀರಾವರಿ ರೈತರ ಪರವಾಗಿ ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರರ ಸಂಘದಿಂದ ಈ ಸರ್ಕಾರಕ್ಕೆ ಒತ್ತಾಯಪಡಿಸುತ್ತೇವೆ. ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಆದಷ್ಟು ಬೇಗ ಈಡೇರಬೇಕು ಅನ್ನುವಂತ ಒಂದು ಮನವಿಯನ್ನು, ಒತ್ತಾಯವನ್ನು ಪಡಿಸುತ್ತಾ ಇಲ್ಲಿಗೆ ನನ್ನ ಪತ್ರಿಕಾಗೋಷ್ಠಿ ಮುಗಿಸೋ.
ಈಗ ಭಾಳ ಕೆಟ್ಟ ಹಾದಿ ಅಪಘಾತ ಆಗೈತಿ ಭಾಳ. ಅದ ಬಲಿಗಾಗಿ ಕಾಯ್ತಿದ್ದಂಗೆ ಆಗೈತಿ ರೋಡ್ ಹಾದಿನಾಗ. ಯಾರು ಇನ್ನೂವರೆಗೆ ಸುಧಾರಣೆ ಆಗಿಲ್ಲ, ಆಗಿಲ್ರಿ.
ಉದ್ದೇಶ ಅಂದ್ರೆ ಪ್ರಮುಖವಾಗಿ ಹಿಂದುಳಿದ ಬಾಕಿ ಆಯ್ತು, ಇನ್ನು ಬರಬೇಕಾದ ಮಾಡಬೇಕಂತ ನಿಮ್ಮ ಪ್ರದೇಶ ಮುಖಾಂತರ ನಾವು ಸರ್ಕಾರಕ್ಕಾಗಿ ಕಾರ್ಖಾನೆಗಾಗಿ ಒತ್ತಾಯ ಮಾಡ್ತೇವೆ. ಈ ನಮ್ಮ ಕಬ್ಬು ಅಧ್ಯಕ್ಷರಿಗೆ ವಿಸ್ತಾರ ಹೇಳ್ಯಾರೆ. ಪ್ರಮುಖವಾಗಿ ಅಂದ್ರೆ ವೆಂಕಟೇಶ್ವರ ಏತ್ ನೀರಾವರಿ ಹೊನ್ನಾಳಿಂದ ಪ್ರಾರಂಭ ಕೃಷ್ಣಾ ನದಿಯಿಂದ ಹೊಳ್ಳಿ ತೀರ ತಪಸ್ಸು ಅದನ್ನ ಕಾಮಗಾರಿ ಸಂಪೂರ್ಣ ಆಗಿಲ್ಲ. ಅದ ಕಾಮಗಾರಿಗೆ ಭೂ ಸ್ವಾಧೀನವಾದ ರೈತರಿಗೆ ಅದ ಮನೆಗೆ ದೂರ ಕೊಟ್ಟಾಗ ಮನೆಗೆ ಅದನ್ನ ನಿಮ್ಮ ಹೆಚ್ಚಿಗೆ ರೈತರ ಕೊಟ್ಟಾಗ ಸರ್ಕಾರದ ಮುಸುವ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಮತ್ತೆ ಇನ್ನೊಂದು ಸರ್, ಈಗ ಒಂದು ಉದಾಹರಣೆ ನಮ್ಮ ರೈತರ ಒಂದ ಪೆಟ್ರೋಲ್ ಸರ್, ಅದ ಪೆಟ್ರೋಲ್ ಮಹಾರಾಷ್ಟ್ರದ ಕಡೆ ಅವ್ರು ಕೊಡ್ತಾರೆ. ಇಲ್ಲಿ ನಮ್ಮ ಲೋಕಲ್ ಯಾರು ಕೊಟ್ಟಿಲ್ಲ. ಅದ ಕೊಟ್ಟಿಲ್ಲ.
ಬೇಗ ಯಾಕೆ ಮಾಡ್ತಾರೆ?
ಬೇಗ ಹೋಗ್ತಾರೆ, ಬೇಗ ಹೋಗ್ತಾರೆ.
ಯಾಕೆ ಮಾಡ್ತಾರೆ?
ಅದ ಕಂಡಿಕೊಂಡು ಮಾರಾಟ ಲೇಬರ್ ಅಂತಂದ್ರ ಅವ್ರಿಗೆ ಕೊಟ್ಟಾರ ಏನ್ರಿ ಅವ್ರಿಗೆ ಕಟಾವು ಈ ನಮ್ಮ ಲೋಕಲ್ ಇದ್ದ ಅವ್ರಿಗೆ ಕೊಟ್ಟಿಲ್ಲ. ಅದನ್ನ ಒಂದು ಮುಟ್ಟಿಸ್ಬೇಕು.
ಅದೇನು ಒಂದು ಟನ್ನಿಗೇನು?